ಸಾಹಿತ್ಯ ಕೃಷಿಯಲ್ಲಿ ತೊಡಗಿಕೊಂಡು ಸಾಕಷ್ಟು ಸಾಹಿತ್ಯ ಕೃಷಿಯನ್ನು ಮಾಡಿ ನಾಡಿನಾದ್ಯಂತ ಅವರು ತಮ್ಮ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಅವರು ಈ ಒಂದು ಕನ್ನಡರಿಗೂ ಅವರಿಗೂ ಎಲ್ಲರ ಕಡೆಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಎಲ್ಲರೂ ಮಕ್ಕಳು ಕೈ ಚಪ್ಪಾಳೆ ತಟ್ಟಬೇಕಾಗಿ ವಿನರ ಕತ್ತಲೆಯನ್ನು ಹೋಗಲಾಡಿಸಿ ಜ್ಞಾನದ ಬೆಳಕನ್ನು ನೀಡುವಂತ ತಾಯಿ ಸರಸ್ವತಿಯ ಮುಂದಿನ ರಾಷ್ಟ್ರ ಸೇವೆಯಲ್ಲಿ ಅವರು ತೊಡಗಿಸಿಕೊಂಡರು. ರಾಧಾಕೃಷ್ಣನ್ ಅವರು ರಾಧಾಕೃಷ್ಣನ್ ಅವರು ಉಪರಾಷ್ಟ್ರಪತಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಗುರುವಿಗೆ ಇನ್ನೊಂದು ಹೆಸರು
ಶಾಲೆಯಲ್ಲಿ ಮಾಡ್ಕೊಂಡ್ ಬರ್ತಾ ವರ್ಷದ ಕಾರ್ಯಕ್ರಮ. ಪ್ರತಿ ವರ್ಷನೂ ಐದು ವರ್ಷ ಆಯಿತು ಸಂಘಟನೆ ಓಪನ್ ಆಗಿ. ನಮ್ಮ ಸಂಘಟನೆ ಕನ್ನಡ ನಾಡು ನುಡಿ ವಿಚಾರವಾಗಿ ಈ ಎಂಟು ಜನರನ್ನ ಏನು ಆಯ್ಕೆಯನ್ನ ಮಾಡ್ಕೊಂಡಿದ್ದೀವಿ. ಮೈಸೂರಿನ ಸುಮಾರು ನಾಲ್ಕು ತಾಲೂಕುಗಳು ಮೈಸೂರು ಜಿಲ್ಲೆಯಿಂದ ಎಲ್ಲ ಶಾಲೆಯ ಕರ್ನಾ ಕನ್ನಡ ಆ, ಮಾಧ್ಯಮದ ಶಿಕ್ಷಕರನ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ. ಈ ಶಿಕ್ಷಕರಿಗೆ ಪ್ರಶಸ್ತಿ ಪ್ರದಾನವನ್ನ ಶ್ರೀಯುತ ನಮ್ಮ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಆಡಳಿತಾಧಿಕಾರಿಗಳಾಗಿರುವಂತಹ ಆ, ನಮ್ಮ ಶ್ರೀನಿವಾಸರ್ ಅವರು ಬರಬೇಕಾಗಿದ್ದು ಕಾರಣಾಂತರಗಳಿಂದ ಬಂದಿಲ್ಲ. ಅವ್ರಿಗೂ ಸಹ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನ ಇಷ್ಟಪಡ್ತೇನೆ. ಇವತ್ತು ವಿಶೇಷವಾಗಿ ನಾವು ಯಾವುದೇ ಒಂದು ಕಾರ್ಯಕ್ರಮವನ್ನ ಮಾಡ್ತೀನಿ ಅಂತ ಅಂದಾಗ ಸದಾ ಬೆನ್ನೆಲುಬಾಗಿ ಸದಾ ಪ್ರೋತ್ಸಾಹ ಕೊಡುವಂತವರು ಈ ಇಲವಾಲ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂತಹ ನಮ್ಮ ಪ್ರಭಾ ಮೇಡಮ್ ಅವರು. ಅವರು ಸಹ ಕಾರಣಾಂತರಗಳಿಂದ ಅವರು ಅವ್ರಿಗೂ ಸಹ ನಾವು ಯಾವಾಗಲೂ ಸಹ ಚಿರಋಣಿಯಾಗಿರ್ತೀವಿ. ಮತ್ತೆ ದಯಮಾಡಿ ತಾವೆಲ್ಲರೂ ಸಹ ಮನಸ್ಸಿನಲ್ಲಿ ಇಟ್ಕೋಬೇಕು, ಶಿಕ್ಷಕರಿಗೆ ಗೌರವವನ್ನು ಕೊಡ್ಬೇಕು, ಶಿಕ್ಷಕರ ಪ್ರಿಯ ವಿದ್ಯಾರ್ಥಿಗಳಾಗಿ ತಾವೆಲ್ಲರೂ ಸಹ ಮುಂದಿನ ಜೀವನವನ್ನ ರೂಪಿಸ್ಕೋಬೇಕು. ಒಂದು ದೊಡ್ಡವರು ಮಾತು ಹೇಳ್ತಾರ, ಗುರುವಿನ ಗುಲಾಮನಾಗುವ ತನಕ ಸಿಗುವುದಯ್ಯ ಮುಕುತಿ ಅಂತ. ನಾವೆಲ್ಲರೂ ಸಹ ಗುರುವಿನ ಗುಲಾಮರಾಗಿ ನಮ್ಮ ಜೀವನವನ್ನ ಕಳಿಬೇಕು ಹೊರತು ಗುರುವಿಗಿಂತ ಈ ದೇಶದಲ್ಲಾಗ್ಬೋದು, ಈ ಪ್ರಪಂಚದಲ್ಲಾಗ್ಬೋದು, ಇಡೀ ನಾಡಿನಲ್ಲಾಗ್ಬೋದು, ಯಾರೂ ಸಹ ದೊಡ್ಡವರಿಲ್ಲ.
ಸ್ಮರಿಸಿ ಅವರ ಅತ್ಯುತ್ತಮವಾದಂತಹ ಮಾತುಗಳನ್ನಾಡಿ ಈ ಕಾರ್ಯಕ್ರಮದ ಮುಂದಿನ ಹಂತವಾಗಿ ಪ್ರಶಸ್ತಿ ಪ್ರದಾನ.
ನಿಜವಾದ ಗುರುತನವನ್ನ ತಮ್ಮೊಳಗೆ ತಾವು ತೋರದೆ ಹೋದ್ರೂ ಕೂಡ ಪ್ರಶಸ್ತಿಗಳನ್ನ ಪಡಿತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ನಮ್ಮ ರಾಜಶೇಖರ್ ಅವರಂತ ಈ ತಂಡ ಮಾಡುವ ಈ ಕೆಲಸಗಳಿದಾವಲ್ಲ, ಇವು ಒಂದು ದೊಡ್ಡ ಮಾದರಿಯಾಗಿ ಪರಿಣಮಿಸ್ತವೆ. ಈ ವೇದಿಕೆ ಒಂದು ಆದರ್ಶವಾಗಿದೆ. ಅದಕ್ಕಾಗಿ ಇವರು ಯಾರು ಅರ್ಜಿ ಹಾಕೊಂಡವರಲ್ಲ, ಇವರನ್ನ ಶಾಲೆ ಶಾಲೆಗಳಿಗೆ ಭೇಟಿ ನೀಡಿ ಮಕ್ಕಳನ್ನ ಸಂದರ್ಶನ ಮಾಡಿ, ತಂದೆ ತಾಯಿಗಳನ್ನ ಸಂದರ್ಶನ ಮಾಡಿ, ಅಲ್ಲಿಯ ಗುರುಬಳಗವನ್ನ ಸಂದರ್ಶನ ಮಾಡಿ, ಮುಖ್ಯೋಪಾಧ್ಯಾಯರ ಅಭಿಪ್ರಾಯ ಪಡೆದು ನಿಜವಾದ ಶ್ರೇಷ್ಠ ಗುರು ಯಾರು, ಮಕ್ಕಳನ್ನ ಪ್ರಭಾವಿತಗೊಳಿಸಿ ಅವರನ್ನ ಸ್ಫೂರ್ತಿಗೊಳಿಸಿ ಓದ್ಲಿಕ್ಕೆ ಬರೀಲಿಕ್ಕೆ ಸತ್ಪ್ರೇರೇಪಣೆ ನೀಡಿದಂತ ಶ್ರೇಷ್ಠ ಗುರು ಯಾರು, ತಂದೆ ತಾಯಿಗಳೊಂದಿಗೆ ಪ್ರೀತಿಯ ಒಡನಾಟವನ್ನು ಇಟ್ಕೊಂಡು ಮಕ್ಕಳು ಶಾಲೆಗೆ ಬರೋ ಹಾಗೆ ಪ್ರೀತಿಯಿಂದ ಪ್ರಭಾವ ಬೀರಿ ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣರಾದಂಥ ಶಿಕ್ಷಕರು ಯಾರು ಅನ್ನೋದನ್ನ ತಮ್ಮದೇ ಆದ ಮಾನದಂಡಗಳನ್ನ ಇಟ್ಟುಕೊಂಡು ಪರೀಕ್ಷೆ ಮಾಡಿ ಅಂತ ಎಂಟು ಜನ ಶಿಕ್ಷಕರನ್ನ ಇಲ್ಲಿ ಗುರುತಿಸಿ ಇವತ್ತು ಗೌರವಿಸ್ತಾ ಇದ್ದಾರೆ. ಹತ್ತು ಕರೆದು ಔತಣ ಮಾಡಿಸ್ಕೊಂಡದ್ದಲ್ಲ ಇದು.
ಮಮತಾ ಮೇಡಮ್ ಇವರು ಉತ್ತಮ ಶಿಕ್ಷಕ ಸೇವೆಯನ್ನು ಮಾಡಿ ವಿದ್ಯಾರ್ಥಿಗಳಲ್ಲಿ ಸಾಕಷ್ಟು ಜನಮಾನಸರಾಗಿದ್ದಾರೆ. ಅವರ ಸೇವೆಯನ್ನು ಮೆಚ್ಚಿ ಕನ್ನಡಾಂಬೆ ರಕ್ಷಣಾ ವೇದಿಕೆಯವರು ಅವರಿಗೆ ಅಭಿನಂದನೆಗಳು madam. Jagadish sir, Mamata madam, Lingarajappa S G ಈ ಪ್ರೌಢಶಾಲೆಯ ಸಮಾಜ ಶಿಕ್ಷಕರಾದಂತ ವಾಸುದೇವ ಸರ್ ಅವರಿಗೆ ಸನ್ಮಾನ ಸಮಾರಂಭ ನಡೀತಾ ಇದೆ. ವಾಸುದೇವ ಸರ್ ಅವರು ತುಂಬಾ ಸಾಕಷ್ಟು ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಮಾಡಿ ಶಿಕ್ಷಕರಾಗಿ ಜಗದೀಶ್ ಕೆ ಎ ಸರ್ ಇವರು ಉತ್ತಮ ಶಿಕ್ಷಕರಾಗಿ ಜನಮಾನಸರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಅವರಿಗೆ ಕನ್ನಡಾಂಬೆ ರಕ್ಷಣಾ ವೇದಿಕೆ ಕಡೆಯಿಂದ ಅಭಿನಂದನೆಗಳು ಹಾಗೂ
ಯಾರೋ ಕಾಂಪೌಂಡ್ ಎದುರುಗಡೆ ಕರೆಂಟ್ ತಗೊಂಡಿದ್ರಲ್ಲ ನಿನ್ನೆ, ಒಳಗಡೆ ಕಣೆ, ಕಾಂಪೌಂಡ್ ಕಾಂಪೌಂಡ್ ಒಳಗಡೆ ಬೀಗ ಇಲ್ಲ, ಬೀಗ ಇಲ್ಲ, ಇವರೆಲ್ಲ ಹೊರಗಡೆ ಹೋಗಾರೆ ಬೇರೆ.
ಡಾಕ್ಟರ್ ಜಯಪ್ಪ ಹೊನ್ನಾಳಿ ಸರ್ ಅವರಿಗೆ ಗೌರವ ಗೌರವ ಸಮರ್ಪಣೆ. ಎಲ್ಲ ವೇದಿಕೆಯ ಪರವಾಗಿ ಅವರಿಗೆ ಅಭಿನಂದನೆ ಹಾಗೂ ಗೌರವ ಸಮರ್ಪಣೆ ಮಾಡ್ತಾ ಇದ್ದೀವಿ. ಗೌರವಾರ್ಪಣೆಯನ್ನ ಕೊಡುವಂತ ಸಮಯ.
ಕಾರ್ಯಕ್ರಮದಲ್ಲಿ ಮುಂದಿನ ಭಾಗವಾಗಿ ಬೈರೇಗೌಡ ಸರ್ ಅವರು ಹಾಗೂ ರಾಜಶೇಖರ್ ಸರ್, ಸ್ವಾಮಿ ಸರ್.
ಮೇಡಮ್, ಮಮತಾ ಮೇಡಮ್, ಈ ಕಡೆ ನೋಡಿ.
ಈ ಕನ್ನಡ ರಕ್ಷಣಾ ವೇದಿಕೆ ಪ ವತಿಯಿಂದ ನನಗೆ ಇವತ್ತು ಶಿಕ್ಷಕರ ದಿನಾಚರಣೆ ಪರವಾಗಿ ಉತ್ತಮ ಶಿಕ್ಷಕಿಯಾಗಿ ಆಯ್ಕೆ ಮಾಡಿದ್ದಾರೆ. ನಾನು ಎಲೆ ಮರೆ ಕಾಯಿಯಂತೆ ನನ್ನ ಪಾಡಿಗೆ ನಾನು ಇಪ್ಪತ್ತು ವರ್ಷದಿಂದ ಒಂದೇ ಶಾಲೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಇದನ್ನು ಗುರುತಿಸಿದವರು ನನ್ನ ನೆಚ್ಚಿನ ರತ್ನಮ್ಮ ಮೇಡಮ್ ಹೆಚ್ ಎಮ್ ಅವರು ಮತ್ತು ಶಾಂತರಾಜು ಸರ್ ಅವರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿಯಾಗಿದೆ ಈ ಪ್ರಶಸ್ತಿಯನ್ನು ಪಡ್ಕೊಳ್ಳೋಕ್ಕೆ. ಇದು ನಾವೇ ಪ್ರಶಸ್ತಿ ಬೇಕು ಅಂತ ಕೇಳಿ ಪಡ್ಕೊಳ್ಳೋದಕ್ಕಿಂತ ಬಹಳ ಅತ್ಯುತ್ತಮ ಪ್ರಶಸ್ತಿ ಅಂತ ನಾನು ಭಾವಿಸ್ತಾ ಇದ್ದೀನಿ.
ನಿಮ್ಮ ಹೆಸರು ಮೇಡಮ್?
Thank you. ನನ್ನ ಹೆಸರು ಮಮತಾ ಅಂತ.
ನಾನು ಶಾಂತರಾಜು, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಮೈಸೂರು ಜಿಲ್ಲಾ ಶಾಖೆ. ಇವರು ನಮ್ಮ ಮಮತಾ ಮೇಡಮ್ರವರು. ತು ನಾನು ಬಂದು ಅಲ್ಲಿಗೆ ಸುಮಾರು ಹನ್ನೊಂದು ವರ್ಷದ ಮೇಲಾಯಿತು ಗುಂಗ್ರಾಲ್ ಛತ್ರ ಶಾಲೆಗೆ. ಆವಾಗಿಂದ ಅಬ್ಸರ್ವ್ ಮಾಡ್ತಿದ್ದೀನಿ ಮತ್ತು ಅದಕ್ಕಿಂತ ಮುಂಚೆಯಿಂದನೂ ಸಹ ಅಲ್ಲಿ ಮಕ್ಕಳಿಗೆ ತುಂಬ ಚೆನ್ನಾಗಿ ಪಾಠ ಮಾಡಿದ್ದಾರೆ ಮತ್ತು ದಾನಿಗಳಿಂದ ತುಂಬ ಕೊಡುಗೆಗಳನ್ನು ಕೊಡಿಸಿದ್ದಾರೆ. ಹಾಗೂ ಅವರ ಫ್ಯಾಮಿಲಿ ಮೆಂಬರ್ಸು ಬಂದು ಆ ಕಂಪ್ಯೂಟ್ರ್ ನಾಲೆಡ್ಜ್ ಇರ್ಬೋದು ಮತ್ತು ಇಂಗ್ಲೀಷ್ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ ಇರ್ಬೋದು, ಕಂಪ್ಯೂಟ್ರ್ ಕ್ಲಾಸಸ್ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಮತ್ತು ರಜದ ರಜಾವಧಿಯಲ್ಲೂ ಸಹ ಅವರು ಮಕ್ಕಳಿಗಾಗಿ ತುಂಬ ಶ್ರಮಪಟ್ಟು ಕೆಲಸ ಮಾಡಿದ್ದಾರೆ. ಇಂಥವ್ರಿಗೆ ಪ್ರಶಸ್ತಿ ಸಿಗಬೇಕು ಅನ್ನೋದು ನಮ್ಮ ಎಲ್ಲರ ಆಶಯವಾಗಿತ್ತು. ಅದರ ಪ್ರಕಾರ ಇವರೇನು ಕೇಳ್ಕೊಂಡಿಲ್ಲ ಪ್ರಶಸ್ತಿಗೋಸ್ಕರ. ಆದರೆ ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಅವರು ಇವರನ್ನು ಗುರುತಿಸಿ ಸನ್ಮಾನಕ್ಕೆ ಕರೆದಿರೋದು ತುಂಬ ಸಂತೋಷದ ವಿಚಾರ. ಯಾಕೆಂದರೆ ಈ ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಪ್ರಶಸ್ತಿ ಪಡೆದ ತುಂಬ ಜನ ರಾಜ್ಯ ಪ್ರಶಸ್ತಿಗೂ ಭಾಜನ ಆಗಿರೋದ್ರಿಂದ ಇವ್ರಿಗೂ ಮುಂದಿನ ಎಲ್ಲ ಲಕ್ಷಣಗಳು ತುಂಬ ಇದೆ. ಹಾಗಾಗಿ ಮಮತಾ ಮೇಡಮ್ರವರಿಗೆ ತುಂಬ ಒಳ್ಳೆಯದಾಗಲಿ. ಹಾಗೂ ಈ ಪ್ರಶಸ್ತಿಯಿಂದ ಯಾವುದೇ ಪ್ರೋತ್ಸಾಹ ಇಲ್ಲದೇ ಎಲೆಮರೆ ಕಾಯಿ ಥರ ತುಂಬ ಕಡೆ ಹಳ್ಳಹಳ್ಳಿಗಳಲ್ಲಿ ಕೆಲಸ ಮಾಡ್ತಾ ಇರೋ ತುಂಬ ಜನ ಶಿಕ್ಷಕರಿದ್ದಾರೆ. ಅವರಿಗೆ ಪ್ರೋತ್ಸಾಹ ಸಿಗಲಿ ಅಂತ ಈ ಮುಖಾಂತರ ಕೇಳ್ಕೊತಾ ನನ್ನ ಮಾತು ಮುಗಿಸ್ತೀನಿ ಸರ್.
ಎಲ್ರಿಗೂ ನಮಸ್ಕಾರ.
ಗೊತ್ತಿದ್ರು ನೀವು ನಿಮ್ಮ ಅನುಭವ.
ಈ ದಿನ ನಮ್ಮ ಶಾಲೆ, ನಾನು ದೊಡ್ಡಬ್ಯಾಕಲ್ಲಲ್ಲಿ ಹೆಚ್ ಎಮ್ಮು. ನಾನು ಬಂದು ಈಗ ಮೂರು ವರ್ಷ ಆಯಿತು. ಮೂರು ವರ್ಷದಿಂದ ಈ ಶಿಕ್ಷಕಿಯನ್ನು ನೋಡ್ತಾ ಇದ್ದೀನಿ. ನನ್ನ ಮೂವತ್ತೈದು ಸರ್ವಿ ಮೂವತ್ತೈದು ವರ್ಷದ ಸರ್ವೀಸಲ್ಲಿ ಇಂಥ ಅತ್ಯುತ್ತಮ ಶಿಕ್ಷಕಿನ ನಾನು ನೋಡಿಲ್ಲ ಅಂತ ಹೇಳ್ಕೊತೀನಿ. ಅದು ಉತ್ಪ್ರೇಕ್ಷೆ ಖಂಡಿತ ಅಲ್ಲ. ಅವರ ತನು ಮನ ಧನ ಎಲ್ಲನೂ ಅರ್ಪಿಸಿ ಮಕ್ಕಳಿಗೆ ಅವ್ರ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು, ಅದು ಅಲ್ಲದೆ ಅವರ ಫ್ಯಾಮಿಲಿ ಕಡೆಯಿಂದನೂ ಕರ್ಕೊಂಡು ಬಂದು ಅವ್ರನ್ನೆಲ್ಲ ಮಕ್ಕಳಿಗೆ ಕಲಿಸೋದಾಗಲಿ, ಮತ್ತು ಕೊಡುಗೆಗಳನ್ನು ಎಲ್ಲ ಹುಡುಕಿ ಎಲ್ಲ ಕಡೆಯಿಂದ ಅವರು ಸಂಪನ್ಮೂಲಗಳನ್ನು ಕ್ರೋಢೀಕರಣ ಮಾಡಿ ಶಾಲೆಗೆ ಅವ್ರ ಕೈ ಶಕ್ತಿ ಮೀರಿ ಅವರು ಸಹಾಯ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಕಲಿಕಲ್ಲೂ ತುಂಬ ಚೆನ್ನಾಗಿ ತೊಡಗಿಸ್ಕೊಳ್ತಾರೆ ಮತ್ತು ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾರೆ. ಇಂಥ ಶಿಕ್ಷಕರಿಗೆ ಶಿಕ್ಷಕರನ್ನು ಗುರುತಿಸಿ ನಮ್ಮ ಕನ್ನಡಾಂಬೆಯ ರಕ್ಷಣಾ ವೇದಿಕೆ ಗುರುತಿಸಿ ಅವರಿಗೆ ಪ್ರಶಸ್ತಿ ಕೊಡ್ತಿರೋದು ತುಂಬ ಸಂತೋಷವಾದ ವಿಷಯವಾಗಿ ಇದೆ ಅಂತ ಹೇಳ್ತೇನೆ.